ಮೊದಲನೇದಾಗಿ ಅನುಷ್ಠಾದ್ರೆ ಥ್ಯಾಂಕ್ ಯು ಸೋ ಮಚ್ ತುಂಬ ಚೆನ್ನಾಗಿ ನೋಡಿಸ್ಕೊಟ್ರಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ತಂದೆ ತಾಯಿ ಸಮಾನವಾದ ಎಲ್ಲ ಹಿರಿಯರಿಗೆ ನನ್ನ ದೊಡ್ಡ ದೊಡ್ಡ ನಮಸ್ಕಾರಗಳು ಇವತ್ತು ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಒಂದು ಬಿಗ್ ಥ್ಯಾಂಕ್ಸ್ ನಾವು ಇಡೀ ತಂಡದಿಂದ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಇವಾಗ ನೋಡಿದ್ರಿ ಒಂದು ಜಲಾಕ್ ನೋಡಿದ್ರಿ ಸೊ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಇಮೋಷನ್ಸ್ ಇದೆ ತರಲೇ ಇದೆ ಲವ್ ಇದೆ ಎಲ್ಲ ಇದೆ ಆ್ಯಂಡ್ ಅಗೇನ್ ನರಿಗೂ ಸರ್ ಹೇಳ್ದಂಗೆ ನಮ್ಮ ಸಿನಿಮಾಲ ಅದಿದೆ ಇದಿದೆ ಅಂತ ಯಾರು ಯಾರಿಗೂ ಏನೂ ಇಲ್ಲ ನೀವೆಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ ನೀವೆಲ್ಲರ್ಗು ನಿಮ್ಮೆಲ್ಲರಿಗೂ ಒಬ್ಬ ಅಪ್ಪನ್ಗಾಗ ಆಗ್ಬೋದು ಒಬ್ಬ ಮಗನಿಗಾಗ್ಬೋದು ಒಬ್ಬ ಮಗಳಿಗೆ ಒಬ್ಬ ಅಮ್ಮನಿಗೆ ಅಥವಾ ಲವರ್ಸ್ಗೆ ಎಲ್ಲರಿಗೂ ಎಲ್ಲೋ ಒಂದು ರೀತಿ ಕನೆಕ್ಟ್ ಆಗುವಂಥ ಒಂದು ಕತೆ ಆ್ಯಂಡ್ ನಮ್ಮ ಡೈರೆಕ್ಟ್ರಿಗೆ ದೊಡ್ಡ ಥ್ಯಾಂಕ್ಸ್ ಇರಬೇಕು ಸಿನಿಮಾ ಸಕ್ಕತ್ತಾಗಿ ಮಾಡಿದ್ದಾರೆ ನನ್ನ ಪ್ರಾಮಿಸ್ ಏನ್ ಮಾಡಿದ್ರು ಅದಕ್ಕಿಂತ ಜಾಸ್ತಿನೇ ಸಖದಾಗ್ ನಮ್ ಕಡ್ ನಮ್ಗೆ ಸರ್ ಹೇಳಿದ್ರಲ್ಲ ನಮ್ಮ ಹತ್ರ ಎಲ್ಲ ಸಖತ್ತ ಕೆಲಸ ತಗೊಂಡಿದ್ದಾರೆ ಅದ್ ಕಾಣಿಸ್ತಾ ಇದೆ ಫಸ್ಟ್ ಥ್ಯಾಂಕ್ ಯು ಡೈರೆಕ್ಟ್ರೆ ಅಂಡ್ ನಮ್ಮ ಇಡೀ ತಂಡಕ್ಕೆ ನಮ್ಮ ಒ ಪಿ ಕೃಷ್ಣನ ಥ್ಯಾಂಕ್ ಯು ವೆರಿ ಮಚ್ ನೀವು ನೋಡ್ರಿ ನಾವು ಇವತ್ತು ನಿಮ್ ಜೊತೆ ನಾವು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ಸಾಂಗ್ ನೋಡಿದ್ದು ಆಮೇಲೆ ಟ್ರೇಲರ್ ನೋಡಿದ್ದು ಸೊ ತುಂಬಾ ಖುಷಿ ಆಗ್ತದೆ ಅಂಡ್ ದೊಡ್ಡ ಸ್ಕ್ರೀನ್ ಮೇಲೆ ಇನ್ನೂ ಸಖದಾಗ್ ಕಾಣಿಸುತ್ತೆ ಕೃಷ್ಣ ಥ್ಯಾಂಕ್ ಯು ನಾವು ಇಷ್ಟು ಇಷ್ಟು ದಿವಸ ಬರೀ ಫೋನ್ ಅಲ್ಲಿ ನೋಡ್ಕೊಂಡು ಅಥವಾ ಆ ಥರನೇ ಬಂದಿದ್ದು ಸೊ ಖುಷಿ ಅವರು ಥ್ಯಾಂಕ್ ಯು ಸೊ ಮಚ್ ಖುಷಿ ಖುಷಿಯವರೇ ಇಟ್ ವಾಸ್ ಅ ಗ್ರೇಟ್ ಜರ್ನಿ ಆ್ಯಂಡ್ ಅವ್ರಿಗೆ ಗೊತ್ತು ದಿಯಾಲೇ ನೋಡ್ಬಿಟ್ಟಿದ್ದೀರ ಎಲ್ಲರೂ ಇನ್ನು ಎಂಥ ಪರ್ಫಾರ್ಮರ್ ಅವರು ಅಂತ ಇದರಲ್ಲೂ ಅಷ್ಟೇ ಇದರಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮುದ್ದ ಕಾಣಿಸ್ತಾರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ಇಂಥ ಒಂದು ಪರ್ಫಾರ್ಮರ್ ಜೊತೆ ನನಗೆ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ ಐ ಆಮ್ ಲಕ್ಕಿ ಅಂತ ಹೇಳ್ಬೋದು ಆ್ಯಂಡ್ ರಘು ಸರ್ ಎಲ್ಲ ಇಂಟರ್ವ್ಯೂ ಅಲ್ಲೂ ಎಲ್ಲ ಕಡೆ ನಾನು ಇದನ್ನೇ ಹೇಳ್ಕೊಂಡ್ಬಿಡ್ತೀನಿ ನಾನು ಇವಾಗಲೂ ಇದನ್ನ ಹೇಳ್ತೀನಿ ಯಾಕಂದ್ರೆ ನಾನು ಅಷ್ಟ ಅಷ್ಟು ನಂಬ್ತೀನಿ ಇದನ್ನ ನನಗೆ ಸೆಟ್ ಅಲ್ಲಿ ರಘು ಸರ್ ನನಗೆ ಎರಡನೇ ತಂದೆ ತರನೇ ಇದ್ರು ಸೊ ನನಗೆ ಆಗಲಿ ನನಗೆ ಆಕ್ಟಿಂಗ್ ಅಲ್ಲಿ ಹೇಳ್ಕೊಡೋದಾಗ್ಲಿ ಗೆ ಖುಷಿಗೆ ನಮ್ಮ ಗೆ ಎಲ್ಲದಕ್ಕೂ ಒಂದು ಇನ್ಸ್ಟಿಟ್ಯೂಷನ್ ತರ ಇದ್ರು ನಮಗೆ ಸೆಟ್ಟಲ್ಲಿ ಸೊ ಇಟ್ ಇಸ್ ನನಗೆ ಈ ಇಷ್ಟು ಬೇಗ ಈ ಕರಿ ನನ್ನ ಕರಿಯರ್ ಅಲ್ಲಿ ರಘು ಸರ್ ಜೊತೆ ಆಕ್ಟ್ ಮಾಡ್ತಾ ಇರೋದು ನನಗೆ ಇಟ್ಸ್ ಅ ಬ್ಲೆಸಿಂಗ್ ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ರಘು ಸರ್ ಅಂಡ್ ಟ್ರೈಲರ್ ನಿಮ್ ಜೊತೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ತುಂಬಾ ಚೆನ್ನಾಗಿ ಬಂದಿದೆ ಡೈರೆಕ್ಟರ್ ಥ್ಯಾಂಕ್ ಯು ನಿಮ್ಗೆಲ್ಲ ಇಷ್ಟ ಆಯ್ತಾ ಟ್ರೈಲರು ಓ ಇಲ್ಲ ಯಾಕೋ ಮಿಸ್ ಹೊಡಿತದೆ ಸೊ ಸೆಪ್ಟೆಂಬರ್ ಹನ್ನೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ ಆಗಸ್ಟ್ ಇಪ್ಪತ್ತೆರಡು ಇವತ್ತು ಸಿನಿಮಾ ರಿಲೀಸ್ ಆಗ್ಬೇಕಾಯ್ತು ಬಟ್ ಹೆಂಗೋ ಮಾಡಿ ಏನೋ ಮಾಡಿ ಇಪ್ಪತ್ತೆರಡು ಥಿಯೇಟ್ರಿಗೆ ಮೀಟ್ ಥಿಯೇಟರ್ಗೆ ಬಂದು ಮೀಟ್ ಮಾಡ್ಸಂಗೆ ಮಾಡಿಬಿಟ್ರು ನಮ್ಮ ನಿರ್ಮಾಪಕರು ನಮ್ಮ ಪುರಾತನ ಫಿಲ್ಮ್ಸ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ಈ ಥರ ಒಂದು ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿ ಬೇಕು ಅಂದ್ ತುಂಬ ಅವಶ್ಯಕತೆ ನಮ್ಮಂಥ ನಮ್ಮಂತ ಆಕ್ಟರ್ಸ್ಗೆ ಈ ಥರ ಡೈರೆಕ್ಟರ್ಸ್ಗೆ ನಮ್ಮ ನ್ಯೂ ಕಮರ್ಸ್ಗೆ ನಮ್ಮ ಕ್ಯಾಮ್ರಾಮನ್ಗೆ ಎಲ್ಲರಿಗೂ ಈ ಥರ ಒಂದು ಪ್ರೊಡ್ಯೂಸರ್ ಬೇಕು ಸೊ ನಾವು ಸುಮ್ಮನೆ ರೇಗಿಸ್ತಾ ಇರ್ತೀವಿ ಇವಾಗ ಎಲ್ಲರೂ ಹೀರೋನ್ ಲಾಂಚ್ ಮಾಡ್ತಾರೆ ಎಲ್ಲ ಡೈರೆಕ್ಟರ್ನ ಲಾಂಚ್ ಮಾಡ್ತಾರೆ ಹೀರೋಯ್ನ ಲಾಂಚ್ ಮಾಡ್ತಾರೆ ನಮ್ಮ ಫಸ್ಟ್ ಟೈಮ್ ನಾವು ಇಡೀ ತಂಡ ಸೇರಿಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ನ ಲಾಂಚ್ ಮಾಡ್ತಾ ಇದ್ದೀವಿ ನಾವು ಇಂಡಸ್ಟ್ರಿಗೆ ಸೊ ತುಂಬಾ ಖುಷಿ ಆಗ್ತದೆ ಮತ್ತೆ ಪುರಾತನ ಫಿಲಮ್ಸ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಒಂದು ಖುಷಿ ವಿಚಾರ ಏನಕ್ಕೆ ನಾವು ರಿಲೀಸ್ ಡೇಟ್ ಮುಂದಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಇವತ್ತಿದ್ದು ನಮಗೆ ನಾವು ಹೋಗಿ ಕೇಳಿಲ್ಲ ಅವರೇ ಹುಡ್ಕೊಂಡ್ ಬಂದಿದ್ದಾರೆ ನಮ್ಮನ್ನ ಮಲಯಾಳಮಿಂದ ಡಿಸ್ಟ್ರಿಬ್ಯೂಟರ್ಸ್ ಬಂದಿದ್ದಾರೆ ಅಂಡ್ ಮಾತುಕತೆ ನಡೀತಾ ಇದೆ ಸರ್ ಇಲ್ಲೇ ಇದ್ದಾರೆ ಅಂಡ್ ಸೊ ಮಲಯಾಳಮ ಕೂಡ ರಿಲೀಸ್ ಮಾಡೋ ಸಾಧ್ಯತೆಗಳಿದೆ ಡಿಸ್ಕಷನ್ ನಡೀತಾ ಇದೆ ಸೊ ಅದ್ರ ಜೊತೆಗೆ ಜೊತೆಗೆ ಕನ್ನಡ ಮಲಯಾಳಂ ಎರಡು ಆದಷ್ಟು ಜೊತೆಗೆ ರಿಲೀಸ್ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದೀವಿ ಸೊ ಸೊ ಈ ತರ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದ್ರೆ ನಮಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ಈಗ ಸಿನಿಮಾ ಮೇಲೆ ಅಂಡ್ ದಿಟ್ ಈಸ್ ಗೋಯಿಂಗ್ ಟು ಬಿ ವೆರಿ ನೈಸ್ ಫಿಲಮ್ ವೆರಿ ಫೀಲ್ ವೆರಿ ಫೀಲ್ ಗುಡ್ ಫಿಲಮ್ ಅಂಡ್ ಎಲ್ಲಾರ್ಗು ಇಷ್ಟ ಆಗುತ್ತೆ ಅಂತ ನಂಬ್ತೀನಿ ಸೊ ಎಲ್ಲರೂ ಬಂದು ಸೆಪ್ಟೆಂಬರ್ ಹನ್ನೆರಡು ಥಿಯೇಟರ್ ಬಂದು ಕನ್ನಡ ಸಿನಿಮಾ ನೋಡಿ ನಮ್ ಸಿನಿಮಾ ನಾನು ನೋಡಿ ಕನ್ನಡ ಸಿನಿಮಾ ಬೆಳೆಸಿ ಅಂತ ಕೇಳ್ಕೊತೀನಿ